Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್ಕಾರ ಉತ್ತೇಜನ ಕೊಟ್ಟರು ಕೂಡ ಸಾರ್ವಜನಿಕರು, ಕ್ರೀಡಾಪಟುಗಳು, ಜನ ಇದನ್ನು ಬಹಳ ತಿರಸ್ಕಾರ ಮನೋಭಾವದಿಂದ ನೋಡಿ ಈ ಈ ಕಲೆ ನಶಿಸಿ ಹೋಗುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಆದರೂ ಕೂಡ ಈ ಮುಳಬಾಗಿಲು ಕ್ಷೇತ್ರ ಪುಣ್ಯಕ್ಷೇತ್ರ. ಇಲ್ಲಿ ಸುಮಾರು ಮುನ್ನೂರು ಮುಜರಾಯಿ ದೇವಸ್ಥಾನಗಳಿರ್ತಕ್ಕಂಥ ಪುಣ್ಯಕ್ಷೇತ್ರ. ಭಾರತ ಭೂಪಟದಲ್ಲಿ ಇತಿಹಾಸದಲ್ಲಿ ಯಾವ ಪುಣ್ಯಕ್ಷೇತ್ರದಲ್ಲೂ ಕೂಡ ಇಂಥ ಒಂದು ಇಷ್ಟೊಂದು ದೇವಾಲಯಗಳು, ಇಷ್ಟೊಂದು ಪುರಾಣ ಪ್ರಸಿದ್ಧಿಯಾದಂಥ ಜಾಗ ಪುಣ್ಯಕ್ಷೇತ್ರ ಅಂತ ಭೂಪಟದಲ್ಲಿ ಗುರುತಿಸಿದ್ರು ಕೂಡ ಈ ಜಾಗಕ್ಕೆ ಸರಿಯಾದಂಥ ಮಾನ್ಯತೆ ಸಿಗ್ತಾ ಇಲ್ಲ. ಸರಿಯಾಗಿ ಈ ಜಾಗವನ್ನು, ಈ ಜಾಗದ ಮಹಿಮೆಯನ್ನು ಉಪಯೋಗಿಸ್ಕೊಂಡು ಮೇಲಕ್ಕೆ ಬರುವಂಥ ಒಂದು ಪ್ರಯತ್ನ ಕ ಜ ಸಾರ್ವಜನಿಕರು ಕೂಡ ಮಾಡ್ತಾ ಇಲ್ಲ. ಆದರೂ ಕೂಡ ಈ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವದಲ್ಲಿ ಈ ಕಾರ್ಯ ಸುಮಾರು ತೊಂಬತ್ತೆರಡು ವರ್ಷಗಳಿಂದ ನಾವು HANUMAN ವ್ಯಾಯಾಮಶಾಲೆ ವತಿಯಿಂದ ಕುರ್ಚಿ ಕುಸ್ತಿಗಳ ಈ ಪಂದ್ಯಾವಳಿಗಳನ್ನು ನಾವು ನಡ್ಸ್ಕೊಂಡು ಬಂದಿದ್ದೇವೆ. ಮೊದಲು ನಮ್ಮ ಜಿ ರಾಮಯ್ಯ ಮೊದಲಿಯಾರವರು ನಡ್ಸ್ಕೊಂಡು ಬರ್ತಾ ಇದ್ದರು. ಅದಾದ ನಂತರ ಅವರ ಶಿಷ್ಯರಾದಂಥ ನಾವುಗಳು ಈ ಕಲೆ ಬಿಡಬಾರ್ದು, ಇದು ಈ ಪುಣ್ಯಕ್ಷೇತ್ರದಲ್ಲಿ ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಹೆಸರು ಉಳಿಬೇಕು, ಈ ದೇವಸ್ಥಾನದ ಇತಿಹಾಸ ಇತಿಹಾಸವೇ ಬೇರೆ ಇದೆ. ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತ ಯುದ್ಧ ಹಂತದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಆಜ್ಞೆಯಂತೆ ಅರ್ಜುನ ಕೈಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಆಂಜನೇಯ ಸ್ವಾಮಿ ದೇವಾಲಯದ ರಥೋತ್ಸವ ವೇಳೆಯಲ್ಲಿ ಈ ಕಾರ್ಯಗಳನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಮೊದಲಿಂದ ಕೂಡ ತೊಂಬತ್ತೆರಡು ವರ್ಷದಿಂದ ಬೆಳೆಸ್ಕೊಂಡು ಬಂದಿರ್ತಕ್ಕ ಕಾರ್ಯ ಇಂದಿಗೂ ಕೂಡ ಇಂದಿಗೂ ಕೂಡ ಇಂದಿಗೂ ಕೂಡ ಇದನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀವಿ, ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸಾರ್ವಜನಿಕರ ಸಹಮತ ಮತ್ತೆ ಲೋಕಲ್ ಎಮ್ ಎಲ್ ಎಗಳ, ರಾಜಕಾರಣಿಗಳ ಒಂದು ಬೆಂಬಲದಿಂದ ಕೂಡ ನಮಗೆ ಸಿಗ್ತಾ ಇದೆ. ಈ ವ್ಯಾಯಾಮ ಶಾಲೆಯನ್ನ ಸ್ವಲ್ಪ ಈ ಗೋದಾದು ಬಿಲ್ಡಿಂಗ್ ಕಟ್ಟೋದಾಗಲಿ ಅಥವಾ ಸಮುದಾಯ ಭವನ ಕಟ್ಟೋದಾಗಲಿ, ಆಂಜನೇಯ ಸ್ವಾಮಿ ಪಂಚಮುಖಿ ದೇವಸ್ಥಾನ ನಿರ್ಮಾಣ ಮಾಡಿರುವುದಾಗಲಿ, ಅದನ್ನು ಅಭಿವೃದ್ಧಿ ಮಾಡೋದಾಗಲಿ ಎಲ್ಲ ಕಾರ್ಯಗಳು ಕೂಡ ನಮ್ಮ ಶಕ್ತಿ ಮೀರಿ ಕೂಡ ನಾವು ದುಡ್ಕೊಂಡು ಬರ್ತಾ ಇದ್ದೀವಿ. ಪೂಜೆ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಶಿಷ್ಯಂದ್ರು ಕೂಡ ಈಗಲೂ ಕೂಡ ತಯಾರು ಕೆಲವೆಲ್ಲ ಆಗ್ತಾ ಇದ್ದಾರೆ. ಕಾರಣಾಂತರಗಳಿಂದ, ಕೆಲವು ವಾತಾವರಣಗಳಿಂದ ಇದು ಅಷ್ಟೊಂದು ಬೆಳವಣಿಗೆಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಸರಿಯಾದ ಉತ್ತೇಜನ ಸಿಗ್ಬಿಟ್ರೆ ಕರ್ನಾಟಕ ರಾಜ್ಯದಲ್ಲೇ ಮುಳಬಾಗಿಲು ತಾಲೂಕಿನ ವ್ಯಾಯಾಮ ಶಾಲಾ, HANUMAN ವ್ಯಾಯಾಮ ಶಾಲಾ ಒಂದು ಮಾದರಿ ಶಾಲೆಯನ್ನಾಗಿ ನಾವು ಮಾಡ್ತೀವಿ. ಮುಂದಿನ ನಿಮ್ಮ ಜನರ ಬೆಂಬಲ ಸಿಕ್ಕಿದೆ, ನಮಗೂ ಕೂಡ ಅದೇ ಇಂಟ್ರೆಸ್ಟ್ ಇದೆ. ಜಾಗದ ಮಾಹಿತಿ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಇದೆ. ಈ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ನಿನ್ನೆ ಸ್ವಲ್ಪ ಕುಸ್ತಿಗಳು ಒಂದು ಗಂಟೆ ಕಾಲ ನಡೀತು, ಒಂದು ಹದಿನೈದು ಇಪ್ಪತ್ತು ಜನ ನಡೀತು. ಇವತ್ತು ಸಂಪೂರ್ಣವಾಗಿ ಆಂಜನೇಯ ಸ್ವಾಮಿ ಕೃಪೆಯಿಂದ ಯಾವ ಮಳೆಯನ್ನು ಕೂಡ ನಮ್ಗೆ ಯಾವ ಅಡ್ಡಿ ಆತಂಕನೂ ಕೂಡ ಇಲ್ದಿರ ಇದುವರೆಗೂ ಕೂಡ ಒಂದು ಇಪ್ಪತ್ತೈದು ಮೂವತ್ತು ಜೊತೆ ಕುಸ್ತಿಗಳು ನಡೆದಿವೆ. ಆದರೆ ಕ್ರೀಡಾಪಟುಗಳು ಹೆಚ್ಚಿನ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಂಡು ತಮ್ಮ ದೇಹಶಕ್ತಿಯನ್ನ, ಕುಸ್ತಿಗಳಿಗೆ ಬೇಕಾದಂಥ ಒಂದು ಕಲೆಯನ್ನ, ವಿದ್ಯೆಯನ್ನು ಕೂಡ ಪ್ರದರ್ಶನ ಮಾಡಬೇಕು. ಈಗ ನಡೀತಕ್ಕಂಥ ಕುಸ್ತಿ ಕಲೆ ನೋಡಿದ್ರೆ ಈ ಕಲೆಗೆ ಹೆಚ್ಚಿನ ಉತ್ತೇಜನ ಕೊಟ್ಟರು ಕೂಡ ವೈಯಕ್ತಿಕವಾಗಿ ಯಾರು ಇದನ್ನ ಬಹಳ ಶ್ರದ್ಧೆಯಿಂದ ಕೂಡ ಕಲೀತಾ ಇಲ್ಲ. ಇದನ್ನ ಕಲಿಯೋ ರೀತಿಯಲ್ಲಿ ಭಗವಂತ ಮಾಡಬೇಕು. ಆ ಆಂಜನೇಯನ ಕೃಪೆ ಇರಬೇಕು. ಈ ಆಂಜನೇಯನ ಅನುಗ್ರಹದಿಂದ ಪ್ರಪಂಚಕ್ಕೆಲ್ಲ ಶಾಂತಿ ಸಿಗಬೇಕು, ಒಳ್ಳೆ ಮಳೆಯಾಗಬೇಕು, ಎಲ್ಲ ಕೂಡ ಸುಖ ಸಂತೋಷವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಪ್ರೋ ಈ ಕಾರ್ಯಕ್ರಮಕ್ಕೆ ವರ್ಷ ಎಲ್ಲರೂ ಕೂಡ ಸಹಕಾರ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸರ್ವೇ ಜನ ಸುಖನೋ ಭವಂತು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ.
ನಗರಸಭೆಯವರು ಸ್ವಲ್ಪ ಪುರಾಯಿಸಬೇಕು. ದಯವಿಟ್ಟು ಅವರು ಗೋಡೆಗಳು ಸ್ವಲ್ಪ ಬಂದು ಪುರಾಯಿಸಬೇಕು, ಗಟ್ಟಿ ಆಗ್ಬಿಟ್ಟಿದೆ.
ಜೈ ಶ್ರೀರಾಮ್, ಜೈ ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.